ಉಡುಪಿ ಜಿಲ್ಲಾ ವರ್ತಕರ ಹಿತರಕ್ಷಣಾ ವೇದಿಕೆ ಹಾಗೂ the Institute of Chartered Accountants of India Udupi ಶಾಖೆಯ ಜಂಟಿ ಆಶ್ರಯದಲ್ಲಿ ವಿಶೇಷ ಜಾಗೃತಿ ಕಾರ್ಯಕ್ರಮವನ್ನು ಇದೇ ಆಗಸ್ಟ್ 4ರಂದು ಉಡುಪಿ ಅಜ್ಜರಕಾಡಿನ ಟೌನ್ ಹಾಲ್ನಲ್ಲಿ ಆಯೋಜಿಸಲಾಗಿದೆ ಎಂದು ಉಡುಪಿ ಜಿಲ್ಲಾ ವರ್ತಕರ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷ ಆನಂದ್ ಕಾರ್ನಾಡ್ ತಿಳಿಸಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಇತ್ತೀಚೆಗೆ ರಾಜ್ಯ ಸರ್ಕಾರದ ಜಿಎಸ್ಟಿ ನೋಂದಣಿ ಹಾಗೂ ತೆರಿಗೆಗೆ ಸಂಬಂಧಿಸಿದ ಸ್ಪಷ್ಟ ಅಧಿಸೂಚನೆಯ ಮೇರೆಗೆ ಅನೇಕ ವರ್ತಕರು, ಉದ್ಯಮಿಗಳು ಹಾಗೂ ಸಣ್ಣ ವ್ಯವಹಾರಸ್ಥರು ಲಕ್ಷಾಂತರ ರೂಪಾಯಿಗಳ ತೆರಿಗೆ ಬಾಕಿ ಎಂಬ ನೋಟಿಸ್ಗಳನ್ನು ಸ್ವೀಕರಿಸುತ್ತಿದ್ದಾರೆ. ಈ ಪ್ರಯುಕ್ತ ಈ ನೋಟಿಸ್ಗಳಿಗೆ ಸರಿಯಾಗಿ ಪ್ರತಿಕ್ರಿಯಿಸುವ ಮಾರ್ಗದರ್ಶಿ, ಜಿಎಸ್ಟಿ ನಿಯಮಗಳು, ಫೈಲಿಂಗ್ ಬಾಧ್ಯತೆಗಳು ಸ್ಪಷ್ಟ ತಿಳುವಳಿಕೆ ನೀಡುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದರು. ಹಿರಿಯ ಜಿಎಸ್ಟಿ ಅಧಿಕಾರಿಗಳು ಭಾಗಿಯಾಗಲಿರುವ ಈ 2 ಗಂಟೆಗಳ ಕಾರ್ಯಕ್ರಮದಲ್ಲಿ ವರ್ತಕರು ಮತ್ತು ಇತರ ಉದ್ಯಮಿಗಳಿಗೆ ಉಪಯುಕ್ತ ಮಾರ್ಗದರ್ಶಿ ಹಾಗೂ ಸಂದೇಹ ನಿವಾರಣೆಗಾಗಿ ಸಂವಾದ ನಡೆಯಲಿದೆ ತಿಳಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಕಾರ್ಯದರ್ಶಿ ಓಸ್ವಾಲ್ಡ್ ಸಲ್ಡಾನಾ, ಜೊತೆ ಕಾರ್ಯದರ್ಶಿ ರಶೀದ್, ಉಪಾಧ್ಯಕ್ಷ ಮ್ಯಾಕ್ಸಿಮ್ ಸಲ್ಡಾನಾ ಉಪಸ್ಥಿತರಿದ್ದರು.
ಈಗ ಸಣ್ಣ ವ್ಯಾಪಾರಸ್ಥರು, ಅನ್ಆರ್ಗನೈಸ್ ಸೆಕ್ಟರ್ ಅಂತ ಹೇಳ್ಬೋದು, ಅವರಿಗೆ GST ಬಗ್ಗೆ ಜಾಸ್ತಿ ಒಂದು ಮಾಹಿತಿ ಇಲ್ಲ ಅಥವಾ ಅವರಿಗೆ ಅರಿವು ಇಲ್ಲ, ಅಥವಾ ಎಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು ಅಥವಾ ಅದರ ಕಾನೂನಿನ ಬಗ್ಗೆ ಏನು ಅರಿವು ಇಲ್ಲ. ಅವರ ಬಗ್ಗೆ ಅವರಿಗೆ ನಾವೊಂದು ಮಾಹಿತಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದು ತಮ್ಮ ಒಂದು ಗಮನಕ್ಕೆ, ನಮ್ಮ ಇಡೀ ದಿವಸಕ್ಕೆ ಸುಮಾರು 61 ಕೋಟಿ ಟ್ರಾನ್ಸಾಕ್ಷನ್ ಆಗ್ತದೆ UPI ಮುಖಾಂತರ. ಅದರಲ್ಲಿ 80,000 ಕೋಟಿ ರೂಪಾಯಿ ವ್ಯವಹಾರ ಆಗ್ತದೆ. ಅದರಲ್ಲಿ 1,000 ರೂಪಾಯಿಗಿಂತ ಕಡಿಮೆ ಆಗುವ ವ್ಯವಹಾರದ ಪರ್ಸೆಂಟೇಜ್ 67, 500 ರೂಪಾಯಿಗಿಂತ ಕಡಿಮೆ ವ್ಯವಹಾರ ಆಗುವ ಪರ್ಸೆಂಟೇಜ್ 78% ಆಗ್ತದೆ. ಸೊ ತಾವು ಎಣಿಸ್ಬೋದು, ಇಷ್ಟು ದೊಡ್ಡ ಒಂದು ಇಕಾನಮಿ ಇದ್ದು 78% 500 ರೂಪಾಯಿಗಿಂತ ಕಡಿಮೆ ವ್ಯಾಪಾರ ಆಗೋದು ಸಣ್ಣ ವ್ಯಾಪಾರಿಗಳಲ್ಲಿ ಮಾತ್ರ. ಸೊ ಅವರಿಗೆ ನಾವು ಜಾಗೃತಿ ಮೂಡಿಸಬೇಕು, ಅವರಿಗೆ ಯಾವುದೇ ನಾಳೆ ರೀತಿಯಲ್ಲಿ ಅವರಿಗೆ ತೊಂದರೆ ಬರಬಾರ್ದು, ನೋಟಿಸ್ ಬರಬಾರ್ದು ಅಂತ ಹೇಳುವ ರೀತಿಯಲ್ಲಿ ನಮ್ಮದೊಂದು ಇದೊಂದು ಒಂದು ಕಾರ್ಯಕ್ರಮವನ್ನು ನಾವು ಇದು ಮಾಡಿ ಆಯೋಜಿಸಿದ್ದೇವೆ. ಹೌದು, ಈ ಸಭೆಗೆ ನಾವು ನಮ್ಮ GST ಕೂಡ ಆಫೀಸರ್ಸ್ ಅನ್ನು ಕರೀತಾ ಇದ್ದೇವೆ. ಅವರು ಕೂಡ ಬಂದು ಮಾಹಿತಿಯನ್ನು ಹಂಚಿಕೊಳ್ಳಲಿಕ್ಕಿದ್ದಾರೆ ನಮ್ಮಲ್ಲಿ.